ಪೆಟ್ರೋಲ್ ಬೆಲೆ ಬೆಂಗಳೂರಿನಲ್ಲಿ ಮೂರು ರೂಪಾಯಿ ಏರಿಸಿದ ಮೇಲೆ ನೂರ ಎರಡು ಎಂಬತ್ತೈದು ಪೈಸೆ ಆಯಿತು. ನೂರ ಎರಡು ಎಂಬತ್ತೈದು ಪೈಸೆ ಆಯಿತು. ಮೊದಲು ತೊಂಬತ್ತೊಂಬತ್ತು ಎಂಬತ್ತೈದು ಇತ್ತು. ಈಗ ಮೂರು ರೂಪಾಯಿ ಜಾಸ್ತಿ ಮಾಡಿದ ಮೇಲೆ ನೂರ ಎರಡು ರೂಪಾಯಿ ಎಂಬತ್ತೈದು ಪೈಸೆ ಆಯಿತು. ಹೊಸೂರಿನಲ್ಲಿ ನೂರ ಎರಡು ಎಂಬತ್ನಾಲ್ಕು ಪೈಸೆ, ಕೇರಳದಲ್ಲಿ ನೂರ ಆರು ಅರವತ್ತಾರು ಪೈಸೆ, ಆಂಧ್ರ ಪ್ರದೇಶ್ ನೂರ ಒಂಬತ್ತು ನಲವತ್ನಾಲ್ಕು ಪೈಸೆ, ಹೈದರಾಬಾದ್ ತೆಲಂಗಾಣ ನೂರ ಏಳು ನಲವತ್ನಾಲ್ಕು ನಾಲ್ಕು ಸೊನ್ನೆ, ಕಾಗಲ್ ಮಹಾರಾಷ್ಟ್ರ. ಯಾರು ಯಾರಿರೋದು ಇಲ್ಲಿ ಮಹಾರಾಷ್ಟ್ರದಲ್ಲಿ? ಯಾವ ಪಾರ್ಟಿಯವರು ಅಧಿಕಾರದಲ್ಲಿರೋದು? ಹಾಂ, ಯಾವ ಪಾರ್ಟಿಯವರು ರೀ ಹೇಳಿ ಸ್ವಲ್ಪ ಬಾಯಿ ಬಿಟ್ಟು. ನೂರ ನಾಲ್ಕು ನಲವತ್ತಾರು. ಅವ್ರಿಗಿಂತ ಕಮ್ಮಿನೋ ಜಾಸ್ತಿನೋ ನಾವು? ಹಾಂ, ನಾವು ನೂರೆರಡು ಎಂಬತ್ತೈದು, ಮಹಾರಾಷ್ಟ್ರದಲ್ಲಿ ನೂರ ನಾಲ್ಕು ನಲವತ್ತಾರು, ಐ ಕೇ ತೆಲಂಗಾಣದಲ್ಲಿ ನೂರೇಳು ನಾಲ್ಕು ಸೊನ್ನೆ, ಆಂಧ್ರದಲ್ಲಿ ನೂರ ಒಂಬತ್ತು ನಲವತ್ತ್ನಾಲ್ಕು, ಕಾಸರಗೋಡಿನಲ್ಲಿ ನೂರಾರು ಅರವತ್ತಾರು, ಹೊಸೂರಿನಲ್ಲಿ ನೂರ, ತಮಿಳುನಾಡಿನಲ್ಲಿ ನೂರ ಎರಡು ಎಂಬತ್ನಾಲ್ಕು. ಆಯಿತಾ? ಐದು ವರ್ಷ ನರೇಂದ್ರ ಮೋದಿಯವರು ಯದ್ವಾ ತದ್ವಾ ಬೆಲೆ ಏರಿಸಿದ್ರು ಕೂಡ ಅದನ್ನು ಕಡಿಮೆ ಮಾಡಿ ಅಂತ ಹೇಳ್ತಕ್ಕಂಥದ್ದು ಮಾಡಲಿಲ್ಲ. ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಆಯ್ತಾ ಇದ್ರೂ ಕೂಡ ತೆರಿಗೆ ಪಾಲಲ್ಲಿ ಅನ್ಯಾಯ ಆಯಿತು, ಬೇರೆ ಬೇರೆ ಇದರಲ್ಲಿ ಅನ್ಯಾಯ ಆಯಿತು, ಆಗಲೂ ಕೂಡ ಮಾತಾಡಲಿಲ್ಲ. ಅವ್ರಿಗೆ ಯಾ what moral right they have?